ಈ ರೋಡ್ ನೀವು ನೋಡ್ತಾ ಇದ್ದೀರಲ್ವಾ, ಬ್ಯಾಂಕ್ ಜನಾರ್ದನ್ನು ಪೊಲೀಸ್ ಕ್ಯಾರೆಕ್ಟರ್ ಮಾಡಿರ್ತಾರೆ. ಒಂದು ಕೊಲೆ ಆಗಿರುತ್ತೆ, ಕೊಲೆ ಅಪರಾಧಿನ ಹಿಡಿಯೋದಕ್ಕೆ ಬರಬೇಕಾದ್ರೆ ಕಾಶಿನಾಥ್ ಅವ್ರನ್ನ ಸಿಕ್ಕಾಪಟ್ಟೆ ಬೈಕೊಂಡು ಬರ್ತಾ ಇರ್ತಾರೆ. ಅದು ಇದೇ ಪ್ಲೇಸು.
ಮಕ್ಳ ಸರ್ಕೊಳ್ರ ಬೇವರ್ಸಿ ನನ್ನ ಮಕ್ಳ.
ಯಾವನೇ ಅವನು?
ನನ್ನ ಮಕ್ಳ.
ಇನ್ಸ್ಪೆಕ್ಟರ್ ಕಾಳೆ ಅಂತ ಯಾವಾಗ್ಲೂ ಹಿಂಗೆ ಬೈತಿರ್ತಾನೆ.
ಅಷ್ಟು ದೂರದಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಜಾವಳಿ ಎಸ್ಟೇಟ್. ಅದು ಯಶ್ ಫಿಲಮ್ ಆಯ್ತಲ್ಲ, ಯಶ್ ಫಿಲಮು ಶೂಟಿಂಗ್ ನಡೆದಂಥ ಸ್ಥಳ. ಇವತ್ತು ಅಲ್ಲಿ ಹೋಗ್ತೀವಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ದೆವ್ವರಿ ಏನೋ ಸತ್ಯಣ ತಿನ್ನುತ್ತೆ ಅಂತೇಳಿ ಎದುರಿಸ್ತಾರೆ ಗೊತ್ತಾ, ಅದನ್ನ ಈಗ ನೋಡೋಣ.
ಒಂಟಿ ಮನೆ ಶೆಟ್ಗ ಶೂಟಿಂಗ್ ಹಿಡಿಯಕ್ ಹೋಗ್ತಿದ್ದೀರಾ? ಭಯಂಕರ ಭೂತ ಒಂದೈತೆ ಸಾ.
ಕನ್ನಡ ಚಿತ್ರರಂಗಕ್ಕೆ 75 ವರ್ಷಗಳಿಗೂ ಹೆಚ್ಚು ಕಾಲ ಇತಿಹಾಸ ಇದೆ. ಅದರಲ್ಲಿ ಎಷ್ಟೊಂದು ಜಾನರ್ಗಳು ಸಿನಿಮಾಗಳು ಬಂದಿದೆ. ಸಸ್ಪೆನ್ಸ್ ಬಂದಿದೆ, ಕಾಮಿಡಿ, ಥ್ರಿಲ್ಲರು, ಆ್ಯಕ್ಷನ್ ಏನೇನೋ ಬಂದಿದೆ. ಆದರೆ ಸಸ್ಪೆನ್ಸು ಮತ್ತು ಕಾಮಿಡಿ ಸಿನಿಮಾ ಅಂತ ಬಂದರೆ ಅದು ಫಸ್ಟ್ ಲೈನಲ್ಲಿ ನಿಲ್ಲೋಂಥದ್ದು ಅದು ಉಶ್, ಆಗುಂತಕ ಈ ಥರ ಸಿನಿಮಾಗಳು. ಅದರಲ್ಲೂ ಉಶ್ ಫಿಲಮು ಮಾಡಿದಂಥ ಟ್ರೆಂಡ್ ಸೆಟ್ಟಿಂಗು ಯಾರು ಮಾಡಿಲ್ಲ ಇಂಡಿಯನ್ ಸಿನಿಮಾದಲ್ಲೇ. ಅದು ಡೈರೆಕ್ಟ್ ಬಂದು ಉಪೇಂದ್ರ ಅವರು. ಆ ಸಿನಿಮಾದ ಲೊಕೇಶನ್ಗಳು ಮತ್ತು ಅದು ಬಂದಂಥ ಕ್ಯಾರೆಕ್ಟರ್ಗಳು ಒಂದೊಂದು ಕೂಡ ಇವತ್ತು ಕೂಡ ಜನರು ಭಯ ಬೀಳ್ತಾರೆ. ಅಷ್ಟು ಚೆನ್ನಾಗಿ ಪ್ರೆಸೆಂಟೇಷನ್ ಇತ್ತು ಉಪ್ಪಿ ಸರ್ದು. ಇವತ್ತು ನಾವು ಹೋಗ್ತಾ ಇರೋದು ಎಲ್ಲಿ ಗೊತ್ತಾ? ಜಾವಳಿಯನ್ನ ಒಂದು ಎಸ್ಟೇಟು. ಅದೇ ಎಸ್ಟೇಟಲ್ಲಿ ಉಶ್ ಸಿನಿಮಾದ ಶೂಟಿಂಗ್ ಆಗಿದ್ದು ಬಹುತೇಕ. ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಈ ಪ್ಲೇಸಲ್ಲಿ ಪ್ರತಿಯೊಂದು ಇದರಲ್ಲೂ ಕೂಡ ಶೂಟಿಂಗ್ ಆಗಿದೆ. ಸೊ ಇವತ್ತು ನಾವು ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಜೊತೆ ನೀವು ಕೂಡ ಜಾಯ್ನ್ ಆಗಿ. ಇಷ್ಟು ಸಿನಿಮಾ ತೆಗೆದಂಥ ಇವತ್ತು ಕಾಶಿನಾಥ್ ಸರ್ ನಮ್ಮ ಜೊತೆಗಿಲ್ಲ, ಆದರೆ ಅವ್ರ ಕ್ಯಾರೆಕ್ಟರ್ ಇವತ್ತು ನೆನಪಾದರೆ ನಗ್ತಾರೆ ಮತ್ತು ಖುಷಿ ಪಡ್ತಾರೆ. ಸೊ ಆ ಜಾವಳಿ ಎಸ್ಟೇಟು ಇದೆ ನೋಡಿ, ಇದೆ ಅಲ್ವಾ ಬ್ರೋ?
ಹೌದೌದು.
ಹ್ಞೂ ಹಾಂ, ಎಸ್ ಬನ್ನಿ. ಈ ಎಸ್ಟೇಟು 1828 ಆಗಿರೋದು.
ಓಕೆ, ಈಗಲೂ ಹಂಗೆ ಕಾಪಾಡ್ಕೊಂಡು.
ಈಗಲೂ ತುಂಬ ಚೆನ್ನಾಗಿದೆ ನೋಡಿ. ಅವಾಗ ಹಾಕಿರೋ ಗಾರೆ ಹಾಗೆ ಐತೆ. ಮೂಡಿಗೆರೆ ತಾಲೂಕು ಜಾವಳಿ ಅಂತ ಒಂದು ಗ್ರಾಮ, ಇದರ ಹೆಸರೇ ಜಾವಳಿ ಎಸ್ಟೇಟ್ ಅಂತ. ಇದೇ ಇಷ್ಟು ಸಿನಿಮಾ ನಡೆದಂತಹ ಶೂಟಿಂಗ್ ಸ್ಪಾಟು. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ ಒಳಗಡೆ ಏನಿದೆ ಅಂತ. ಹೌದು, ಎಲ್ಲ ತುಂಬ ತುಂಬ ಬದಲಾಗಿದೆ ಆ್ಯಕ್ಚುಲಿ. ಈ ಊರಿನವರೆಲ್ಲ ತುಂಬ ಜನ ಹೇಳ್ತಾ ಇದ್ರು ಆ್ಯಕ್ಚುಲಿ ಎಸ್ಟೇಟ್ ಬಗ್ಗೆ. ಒಳಗಡೆ ಇದೆ. ಆ ಓನರ್ ಇದ್ರಲ್ಲ, ಆ ಸ್ಪಾಟ್ ಮಾತ್ರ ಬಿಟ್ಕೊಂಡಿದ್ರಂತೆ, ಮಿಕ್ಕಿದ್ದೆಲ್ಲ ಡೆಮಾಲಿಷ್ ಆಗಿದೆ ಅಂತ ಇದ್ರು. ನೋಡೋಣ ಏನಿದೆ. ಕಾಶಿನಾಥ್ ಅವರು ಪಂಚರಾಗಿ ಪಂಚರಾಗಿ ಬರ್ತಾ ಇರ್ತಾರೆ. ಇಲ್ಲಿ ಬಂದಿದ್ದ ತಕ್ಷಣ ನೋಡು ಇಲ್ಲಿ ನಿಲ್ಲಿಸ್ತಾರೆ. ಅದು ಓಮಿನಿ ನಿಲ್ಲಿಸಿದ ತಕ್ಷಣ ಸರ್ ಹೆಂಗಿತ್ತು ಸರ್ ಪ್ರಯಾಣ ಅಂತಾರೆ. ಥೂ ನಿಮ್ಮ ಏನು ರೀ ನಿಮ್ಮ ಪ್ರೊಡಕ್ಷನ್ ಅಂತ ಹೇಳ್ಬಿಟ್ಟು ಬೈತಾರೆ ಕಾಶಿನಾಥ್ ಅವರು. ಅವಾಗ ಏನು ಮಾಡ್ತಾರೆ, ಇಲ್ಲೆಲ್ಲ ಔಟ್ ಆಫ್ ಸರ್ತ್ರೆಲ್ಲ ಹಾಕ್ಬಿಡಿ ಅವರೆಲ್ಲ ಟೆಂಟ್ಗಳು ಅಂತ ಹೇಳ್ತಾರೆ. ಆಮೇಲಿಂದ ಡೈರೆಕ್ಟರ್ ರೂಮು, ಆಮೇಲಿಂದ ಏನೋ ಹೀರೋಯಿನ್ ರೂಮು, ಹೀರೋ ರೂಮು ಅಂತೇಳಿ ಡಿವೈಡ್ ಮಾಡೋದು ಇದೇ ಸ್ಪಾಟು. ಇದು ಡೈರೆಕ್ಟರ್ ಕಾಶಿನಾಥ್ ಅವರು ಆ್ಯಕ್ಟ್ ಮಾಡಿದ್ರಲ್ಲ, ಇದೇ ಮನೆ ನೋಡಿ.
ಥೂ ನಿಮ್ಮ
ಯಾವ ಸೀಮೆ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ರೀ ನೀವು? ಯಾವ್ದೋ ತಗಡು ಗಾಡಿ ಕಳಿಸಿರೋ ದಾರಿಯಲ್ಲಿ 6 ಸರ್ತಿ ಪಂಚರ್ ಆಯ್ತಲ್ರಿ.
ನಮ್ಗೆ ಆ ಸಿನಿಮಾನೇ ನೆನಪಾಗುತ್ತೆ ಆ್ಯಕ್ಚುಲಿ. ಆ ಸಿನಿಮಾ ಅಂತಂದರೆ ಆ ದೆವ್ವದ್ದು, ಆ ಭೂತದ್ದು, ಆಮೇಲೆ ಇಲ್ಲೆಲ್ಲ ಬಂದ್ಬಿಟ್ಟು ಬೆಟ್ಟಿಂಗ್ ಭಾರತಿ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅವಾಗ ಹಿಂಗೆ ಎಣ್ಣೆ ತೊಳಿಬೇಕಾದ್ರೆ ಹೋಗ್ಬಿಟ್ಟು ಎಲ್ಲ ಬೀಳುತ್ತಲ್ಲ, ಅದೆಲ್ಲ ಸೀನ್ ಇಲ್ಲೇ ಶೂಟ್ ಆಗಿರೋದು ಆ್ಯಕ್ಚುಲಿ. ಓನರ್ ಮಾತಾಡೋದಕ್ಕೆ ಯಾಕೆ ಇಷ್ಟಪಡಲಿಲ್ಲ, ಸೊ ಹಂಗಾಗಿ ನಾವೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಈಗ ಪ್ರೆಸೆಂಟು ಈ ಇದು ಸಿನಿಮಾ ಶೂಟಿಂಗ್ ಆದಂಥ ಏಕೈಕ ಪ್ರಾಪರ್ಟಿ ಅಂದರೆ ಮನೆ. ಈಗ ಮೇಯ್ನಾಗಿ ದೆವ್ವದ ಮನೆ ಗೊತ್ತಲ್ಲ, ಒಂಟಿ ಮನೆ ಎಸ್ಟೇಟ್ ಅಂದಾಗ ದೆವ್ವರಿ ಏನೋ ಸತ್ಯ ಹಣ ತಿನ್ನುತ್ತೆ ಅಂತೇಳಿ ಎದುರಿಸ್ತಾರೆ ಗೊತ್ತಾ, ಅದನ್ನ ಈಗ ನೋಡೋಣ. ಈಗ ನೋಡಿದ್ರಲ್ವ ಇದು, ಈಗ ನೆಕ್ಸ್ಟು ದೆವ್ವದ ಮನೆ ನೋಡೋಣ ಬನ್ನಿ.
ಅದು ಸ್ಮಶಾನದಿಂದ ಹೆಣ್ಗಳು ತಂದು ಕಿತ್ತು ತಿಂದು ಬಿಸಾಕ್ತೈತೆ ಸಾರ್.
ಅಪ್ಪ ಎದೆ ಜಲ್ ಅನ್ನುತ್ತೆ. ಇವತ್ತು RR cinema, RR ಸಿನಿಮಾದಲ್ಲಿ ಎಷ್ಟು ತೆಗ್ದಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ, the best greatest cinema ಅಂದರೆ ಅದು ಸಿನಿಮಾನೇ, ಸಸ್ಪೆನ್ಸ್ ಮತ್ತು ಥ್ರಿಲ್ಲರು.